ಗುರು ಶಿಷ್ಯ ಸಂಬಂಧವಾದುದಕ್ಕೆ ಇದು ಚಿಹ್ನ. ಹಿಂದ ಬಿಟ್ಟು ಮುಂದ ಹಿಡಿಯಬೇಕು. ಕೂಡಲ ಸಂಗಮ ದೇವ ಕೇಳಯ್ಯ, ಕಿಚ್ಚಿನೊಳಗೆ ಕೋಲ ಬಚ್ಚಿಟ್ಟಂತೆ ಇರಬೇಕು. ಬಸವಣ್ಣನವರು ಗುರು ಶಿಷ್ಯ ಸಂಬಂಧವನ್ನು ವಿವರಿಸಿ ಹೇಳ್ತಾ ಇದ್ದಾರೆ. ಗುರು ಶಿಷ್ಯ ಸಂಬಂಧವಾದುದಕ್ಕೆ ಇದು ಚಿಹ್ನ. ನೀನು ಶಿಷ್ಯನಾಗಿ ಗುರುವಿನ ಸಂಬಂಧವನ್ನು ಪಡೆದವನಾಗಿದ್ದೀಯಾ ಎನ್ನುವುದಕ್ಕೆ ಸೂಚನೆ ಏನಪ್ಪ ಎಂಬುದಾಗಿ ಹೇಳಿದರೆ, ಹಿಂದ ಬಿಟ್ಟು ಮುಂದೆ ಹಿಡಿಯಬೇಕು. ನಿನ್ನ ಗತ ಜೀವನ ಏನಿದೆಯಲ್ಲ ಅದನ್ನು ನೀನು ಮರ್ತ್ಬಿಡ್ಬೇಕು. ಮುಂದು ಅಂದರೆ ಮೋಕ್ಷ, ಮುಂದಿನ ಪಥ, ಮುಂದಿನ ನಿನ್ನ ಆಯುಷ್ಯ ಜೀವನ ಏನಿದೆಯಲ್ಲ ಅದರ ಕಡೆ ಗಮನ ಕೊಡಬೇಕು. ಕೂಡಲ ಸಂಗಮ ದೇವ ಕೇಳಯ್ಯ, ಕಿಚ್ಚಿನೊಳಗೆ ಕೋಲ ಬಚ್ಚಿಟ್ಟಂತೆ ಇರಬೇಕು. ಅವ್ರು ಹೇಳ್ತಾರೆ, ಕೂಡಲ ಸಂಗಮ ದೇವ ಕೇಳಯ್ಯ. ಇಲ್ಲಿ ಕೂಡಲ ಸಂಗಮ ದೇವ ಕೇಳಯ್ಯ ಅಂದರೆ, ಇಲ್ಲಿ ಕೂಡಲ ಸಂಗಮ ದೇವ ಅಂದರೆ ಅವರೇ ಬಸವಣ್ಣನವರಿಗೆ ಅದು ಅನ್ವಯ. ಏನಂದ್ರೆ ತಮಗೆ ತಾವು ಹೇಳ್ಕೊತಾ ಇದ್ದಾರೆ, ತಮ್ಮ ಜೀವಾತ್ಮನಿಗೆ ತಮ್ಮ ಪ್ರಾಣನಿಗೆ ಹೇಳ್ಕೊಳ್ತಾ ಇದ್ದಾರೆ. ಕೂಡಲ ಸಂಗಮ ದೇವ ಕೇಳಯ್ಯ, ಕಿಚ್ಚಿನೊಳಗೆ ಕೋಲ ಬಚ್ಚಿಟ್ಟಂತೆ ಇರಬೇಕು. ಒಂದು ಉದಾಹರಣೆಯನ್ನು ಕೊಡ್ತಾರೆ. ಕಿಚ್ಚು ಅಂದ್ರೇನು? ಅಗ್ನಿ. ಕೋಲು ಅಂದ್ರೇನು? ಬಿಲ್ಲು. ಕೋಲು ಅಂದರೆ ಬಿಲ್ಲು. ಬಿಲ್ಲನ್ನು ಕಿಚ್ಚಿನೊಳಗೆ ಬಚ್ಚಿಟ್ಟಂಗಿರಬೇಕು. ಕಿಚ್ಚಿನೊಳಗೆ ಬಿಲ್ಲನ್ನು ಬಚ್ಚಿಟ್ರೆ ಏನಾಗ್ತೈತೆ? ಸುಟ್ಟು ಹೋಗ್ತದೆ, ಬಿಲ್ಲು ಉಳಿಯೋದಿಲ್ಲ. ಬಿಲ್ಲು ಬಿಲ್ಲಾಗಿ ಉಳಿಯೋದಿಲ್ಲ. ಬಿಲ್ಲನ್ನು ಕೋಲನ್ನು ಕಿಚ್ಚಿನೊಳಗೆ ಬಚ್ಚಿಡ್ಬೇಕಂತ ಯಾಕೆ ಹೇಳ್ತಾ ಇದ್ದಾರೆ? ಶಸ್ತ್ರ ಸನ್ಯಾಸ ಮಾಡೋಕ್ಕೆ ಹೇಳ್ತಾ ಇದ್ದಾರ? ಈ ದೃಷ್ಟಾಂತದ ಕಡೆ ಅಷ್ಟೇ ನೋಡೋಣ. ಕಿಚ್ಚಿನೊಳಗೆ ಕೋಲ ಬಚ್ಚಿಟ್ಟಂತೆ ಇರಬೇಕು. ಕೋಲು ಅಂದರೆ ಧನುಸ್ಸು, ಬಿಲ್ಲು. ಧನುಸ್ಸನ್ನು ಅಗ್ನಿ ಒಳಗಿಟ್ಟಾಗ ಏನಾಗ್ತದೆ? ಧನುಸ್ಸು ಸುಟ್ಟೋಗ್ತದೆ. ಆದರೆ ಸುಟ್ಟು ಬೂದಿ ಇದೆಯಲ್ಲ, ಆ ಬಿಲ್ಲು ಯಾವ ಆಕಾರದಲ್ಲಿತ್ತು ಆ ಬೂದಿ ಆಕಾರದಲ್ಲೇ ಕಾಣ್ತಾ ಇರ್ತದೆ. ಈಗ ನಾವು ಏನು ಸುಡ್ತೀವಲ್ಲ ಅದು ವಸ್ತು ಸಂಪೂರ್ಣವಾಗಿ ದಹನ ಆಗೋಗ್ಬಿಡ್ತದೆ. ಆದರೆ ಬಿಲ್ಲು ಏನು ಆಕಾರ ಇರ್ತದಲ್ಲ ಸುಟ್ಟದ್ದು, ಆ ಬಿಲ್ಲಿನ ಆಕಾರದಲ್ಲಿಯೇ ಬಿ ಬೂದಿ ಕಾಣ್ತಾ ಇರ್ತದೆ, ಕಾಣ ಬರ್ತಾ ಇರ್ತದೆ. ಆ ಬಿಲ್ಲನ್ನು ಧನುಸ್ಸು ಅಂತೇಳಿ ಬಿಲ್ವಿದ್ಯೆ ಬಾಣ ಪ್ರಯೋಗ ಮಾಡೋಕ್ಕೆ ಬರ್ತತನ? ಬರಲ್ಲ. ಯಾಕದು ಸುಟ್ಟೋಗ್ಬಿಟ್ಟೈತೆ. ಹಾಗೆ ಬಿಲ್ಲು ಸುಟ್ಟೋದ ಮೇಲೆ ಆ ಬಿಲ್ಲು ಅಂತೇಳಿ ತೆಗೆದುಕೊಂಡು ಬಾಣ ಹೊಡೆಯೋಕ್ಕೆ ಹೆಂಗೆ ಬರಲ್ವೋ ಹಂಗೆ ಗುರು ನಿನಗೆ ಲಿಂಗದೀಕ್ಷೆಯನ್ನು ಕೊಟ್ಟ ಮೇಲೆ, ನಿನ್ನನ್ನು ಶಿಷ್ಯನಾಗಿ ಸ್ವೀಕಾರ ಮಾಡಿದ ಮೇಲೆ ಮತ್ತೆ ನಿನ್ನ ಲೌಕಿಕ ಜೀವನ ಇಲ್ಲ, ಲೌಕಿಕ ಬದುಕು ಸುಟ್ಟೋಯ್ತು, ನಿನ್ನ ಹಿಂದಿನ ಜೀವನ ಇಲ್ಲ, ಇನ್ನೇನಿದ್ರು ಮುಂದಿಂದ ಬದುಕು. ಇದನ್ನು ಬಸವಣ್ಣನವರು ವಚನದಲ್ಲಿ ಹೇಳ್ತಾ ಇದ್ದಾರೆ. ಕಿಚ್ಚ ಕಿಚ್ಚಿನೊಳಗೆ ಕೋಲ ಬಚ್ಚಿಟ್ಟಂತಿರಬೇಕು ಅಂದ್ರೆ ಅರ್ಥ ಏನಪ್ಪ ಅಂತ ಹೇಳಿದರೆ, ಗುರು ಶಿಷ್ಯನಾದ ಮೇಲೆ ನೀನು ಗುರುಭಕ್ತನಾದ ಮೇಲೆ ನಿನ್ನ ಜೀವನ ಹೆಂಗಪ್ಪ ಅಂತೇಳಿದರೆ, ಇನ್ನು ಲೌಕಿಕ ಜೀವನ ಮುಗೀತು, ಇನ್ನೇನಿದ್ರು ಅಲೌಕಿಕ ಜೀವನ, ಇನ್ನೇನಿದ್ರು ಪರಮಾತ್ಮನ ಪಡ್ಕೊಳ್ತಕ್ಕಂಥ ಜೀವನ, ಇನ್ನು ಮೇಲೆ ರಾಗದ್ವೇಷದ ಜೀವನ ಇಲ್ಲ, ಇನ್ನೇನಿದ್ರು ಅನುಭವದ ಜೀವನ. ಇದನ್ನು ಬಸವಣ್ಣನವರು ವಚನದಲ್ಲಿ ಹೇಳ್ತಾ ಇದ್ದಾರೆ. ಈ ವಚನದ ಪ್ರಕಾರ ಬಸವಣ್ಣನವರು ಒಬ್ಬ ಗುರುಗಳಿಂದ ದೀಕ್ಷೆಯನ್ನು ಪಡ್ಕೊಂಡಿದ್ರು ಅನ್ನೋದು ಸ್ಪಷ್ಟ ಗೊತ್ತಾಗ್ತದೆ. ಗುರುವಿನಿಂದ ದೀಕ್ಷಿತರಾದ ಮೇಲೆ ಬಸವಣ್ಣನವ್ರ ಜೀವನ ಬದಲಾಯಿತು ಅನ್ನೋದನ್ನು ಅವರು ಉಪಮೇಯ ದೃಷ್ಟಾಂತದ ಮೂಲಕ ತಿಳಿಸಿದ್ದಾರೆ. ಹಾಗಾದರೆ ಬಸವಣ್ಣನವ್ರ ಗುರುಗಳು ಯಾರಪ್ಪ ಅಂತೇಳಿದರೆ ಅಲ್ಲಮ ಪ್ರಭುದೇವರೇ ಬಸವಣ್ಣನವ್ರ ಗುರುಗಳು. ಅಲ್ಲಮ ಪ್ರಭುದೇವರು ಬಸವಣ್ಣನವರಿಗೆ ಲಿಂಗದೀಕ್ಷೆಯನ್ನು ಯಾವಾಗ ಕೊಟ್ಟರಪ್ಪ ಅಂತೇಳಿದರೆ, ಬಸವಣ್ಣನವರು ಬಿಜ್ಜಳನ ಭಂಡಾರದಿಂದ ಕರ್ಣಿಕ ವೃತ್ತಿಯಿಂದ ನಿವೃತ್ತರಾಗಿ ರಿಟೈರ್ಮೆಂಟ್ ಪಡ್ಕೊಂಡು ತಮ್ಮ ಸಂಬಳ ಏನದಲ್ಲ, ತಮ್ಮ ಮಾವ ಕೊಟ್ಟಂಥ ಸಂಬಳ ಏನು ಇಟ್ಟಿದ್ರಲ್ಲ ಅದು ಇದುವರೆಗೆ ಪುದುವಟ್ಟಾಗಿತ್ತು. ಬಡ್ಡಿ ಚಕ್ರ ಬಡ್ಡಿ ಸಮೇತವಾಗಿ ಬಹಳ ದೊಡ್ಡ ಹಣ ಬಂತು. ಆ ಹಣದಿಂದ ಏನು ಮಾಡಿದರು ಮಾವ ಬಲದೇವ ದಂಡನಾಯಕ ಚಿತ್ರಸ ಭಂಡಾರಿಗಳು ತಮ್ಮ ಅಳಿಯನಿಗೆ ಅಂತೇಳಿ ಆ ಹಣವನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಕೊಟ್ಟರು. ಅದು ಇವ್ರದ ದುಡ್ದದ ಹಣ, ಅದು ಬಡ್ಡಿ ಚಕ್ರ ಬಡ್ಡಿಯಾಗಿ ಬಂತು. ಆ ಹಣದಿಂದ ಒಂದು ಸಾವಿರ ಎಕರೆ ಭೂಮಿ ತೊಗೊಂಡ್ರು, ಒಂದು ಸಾವಿರ ಆಕಳ ತೊಗೊಂಡ್ರು. ಅಲ್ಲಿ ಬೇಸಾಯ, ಪಶುಪಾಲನೆ ಇವನ್ನೆಲ್ಲ ಅವರು ಆರಂಭಿಸಿದರು. ಆರಂಭಿಸಿದ ಮೇಲೆ ಮುಂದೇನಾಯಿತು, ಶಿವ ಮತ್ತು ಅದೇ ಆಯ್ತಲ್ಲ ಅಂತೇಳಿ ಶಿವಾನುಭವ ಶಿವಭಕ್ತಿ ಕಡೆಗೆ ಹೊರಳಿದರು. ಶಿವಾನುಭವ ಶಿವಭಕ್ತಿ ದಾಸ ಆರ ಆರಂಭ ಆಯಿತು. ಆ ಕಾಲಕ್ಕೆ ನಾನು ಶಿವಾನುಭವ ಶಿವಭಕ್ತಿ ಹೊರಳ್ಕೊಂಡಂಥ ಕಾಲದೊಳಗೆ ಬಸವಣ್ಣನವರು ಅಲ್ಲಮ ಪ್ರಭುದೇವರಿಂದ ಲಿಂಗ ದೀಕ್ಷೆ ಮತ್ತು ಲಿಂಗ ಭಕ್ತಿ, ಲಿಂಗ ಜ್ಞಾನ ಇವನ್ನೆಲ್ಲ ಪಡ್ಕೊಂಡು ಅವರು ಪರಮಾನುಭಾವಿಗಳಾದರು ಅನ್ನೋದು ಬಸವಣ್ಣನವರ ಅನೇಕ ವಚನಗಳಿಂದ ತಿಳಿತದೆ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.